ವಾರದಲ್ಲಿ 3 ದಿನ ಬರ್ತಾರೆ. ಇಷ್ಟೊತ್ತಿಗೆಲ್ಲ ಹೊರಗಡೆ ಬಿದ್ದಾಗ ಯಾರಿಗಿಂತಲೂ ಫ್ರೈ
ಹಾವಾಗಿತ್ತು ಸ್ನೇಹಿತರೆ. ನಾನು ಜಸ್ಟ್ ಮಿಸ್ ಇವತ್ತಿನ ದಿನ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಮಂಗಳವಾರ. ಬೆಳಿಗ್ಗೆನೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ, ಸ್ನಾನ ಮುಗಿಸ್ಕೊಂಡು ಬಂದು ಪೂಜೆ ಕೂಡ ಮುಗಿಸಿದ್ದೀನಿ. ಇವಾಗ ಕಿಚನ್ ಅಲ್ಲಿ ಇದ್ದೀನಿ. ತಿಂಡಿ ಮಾಡೋದಕ್ಕಿಂತ ಮುಂಚೆ ನಾನು ಸ್ವಲ್ಪ ರಾಗಿನ ಹುರಿದಿಟ್ಕೊಳ್ಳೋಣ ಅಂತ, ರಾಗಿ ನೀರು ಮಾಡೋದಕ್ಕೆ. ಇತ್ತೀಚೆಗೆ ಪ್ರತಿದಿನ ರಾಗಿ ನೀರು ಮಾಡ್ತೀನಿ ನಾನು. ಒಂದ್ 2ರಿಂದ 3 ಲೋಟದಷ್ಟು ರಾಗಿ ನೀರು ಮಾಡ್ತೀನಿ ಅಷ್ಟೇನೆ. ಅರ್ಧ ಕೆಜಿಯಷ್ಟು ರಾಗಿನ ಹುರಿದಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಿನದ ಹಿಂದೆ ಕೂಡ ಹುರಿದಿದ್ದೆ, ಅದು ಖಾಲಿ ಆಗಿತ್ತು. ಹಾಗಾಗಿ ಇವತ್ತು ಅರ್ಧ ಕೆಜಿ ರಾಗಿನ ಹುರಿದ್ಬಿಟ್ಟು ಪಕ್ಕಕ್ಕೆ ಇಟ್ಕೊಂಡೆ. ನಂತರ ಸ್ವಲ್ಪ ರಾಗಿನ ತಗೊಂಡು ನೀರಲ್ಲಿ ತೊಳೆದ್ಬಿಟ್ಟು ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಸೇರಿಸಿದ್ದೀನಿ. ಇದು ಬಂದು ಆಪ್ಷನಲ್, ಬೇಕಂತಂದ್ರೆ ಸೇರಿಸ್ಬೋದು, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ನುಣ್ಣಗೆ ರುಬ್ಕೊಂಡ್ ಬಂದೆ. ಇದಕ್ಕೆ ಬೆಲ್ಲ ಕೂಡ ಸೇರಿಸಿದ್ದೆ. ರುಬ್ಬಿದ್ದಾಗಿದ ನಂತರ ಸ್ವಲ್ಪ ಬೆಲ್ಲನ ಹಾಕ್ಬಿಟ್ಟು ಇನ್ನ ಒಂದ್ 2 ರೌಂಡ್ ಹಾಕ್ಸ್ದೆ ಅಷ್ಟೇನೆ. ಇವಾಗ ಜರಡಿ ಹಿಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದ್ ಚಿಟಿಕೆ ಉಪ್ಪು ಹಾಕ್ಬೇಕು. ಒಂದ್ ಚಿಟಿಕೆ ಉಪ್ಪು ಹಾಕ್ಬಿಟ್ಟು ನಾನು ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಕೋಲ್ಡ್ ಆದ ನಂತರ 11 ಗಂಟೆ ಸುಮಾರು ನಾನು ರಾಗಿ ನೀರನ್ನ ಕುಡಿತೀನಿ. ಬೆಳಿಗ್ಗೆ ತಿಂಡಿ ತಿಂದ ನಂತರ ಮತ್ತೆ ನಾನು ಮಧ್ಯದಲ್ಲಿ ಏನೂ ಕೂಡ ತಿನ್ನೋದಿಲ್ಲ. ಹಾಗಾಗಿ ಇತ್ತೀಚೆಗೆ ಸ್ವಲ್ಪ ರಾಗಿ ನೀರು ಮಾಡಿಟ್ಕೊಳ್ತಾ ಇದ್ದೀನಿ. ವಿಪರೀತ ಸೆಕೆ ಬೇರೆ ಅಲ್ವಾ, ಹಾಗಾಗಿ ರಾಗಿ ನೀರ್ ರೆಡಿ ಆಯ್ತು. ಅಷ್ಟರಲ್ಲಿ ನನ್ನ ಮಗ ಕೂಡ ಬಂದ. ನನ್ನ ಮಗನ ವಾಯ್ಸ್ ಎಲ್ಲ ಹಾಗೆ ಇಟ್ಟಿದ್ದೀನಿ ಇವತ್ತು.
ಡ್ರೆಸ್ ಎಲ್ಲ ಹಾಕೊಂಡ್ಬಂದಿಲ್ಲ ಇವತ್ತೆ? ಇದೇ ಚಡ್ಡಿ ಡ್ರೆಸ್ ಎಲ್ಲ ಬಂದಿದೆ. ಮುದ್ದು ಮಗಳು ಮೊನ್ನೆ ನಮ್ಮ ಮುದ್ದು ಮಗಳು ಅಲ್ಲ ಮಗ.
ಚಿಕ್ಕಮ್ಮ, ನಿಂಗೆ ನಂದು ಕಿವಿ ಸೊಪ್ಪು ಕೊಟ್ಟರೆ ನಿಂದು ದೋಸೆ ತಿನ್ನೋದೆಲ್ಲ ಜೀರ್ಣ ಆಯ್ತು.
ಇವತ್ತು ತಿಂಡಿ ನೀರ್ ದೋಸೆ ಆಗಿತ್ತು. ರಾಗಿ ನೀರ್ ಮಾಡಿಟ್ಬಿಟ್ಟು ಪಾಪು ಬಂದ್ ಹೋದ ನಂತರ ದೋಸೆ ಕೂಡ ಹಾಕೊಂಡು ತಿಂದಿದ್ದಾಯ್ತು. ಅಷ್ಟರಲ್ಲಿ ಕಸದ ಗಾಡಿ ಅವ್ರದ್ದು ಸೌಂಡ್ ಕೇಳ್ತಾ ಇತ್ತು. ಸ್ವಲ್ಪ ಕಸ ಕೊಟ್ಬಿಟ್ಟು ಬರೋಣ ಅಂತ ಹೊರಟಿದ್ದೀನಿ. ವಾರದಲ್ಲಿ 3 ದಿನ ಬರ್ತಾರೆ. ಕೆಲವೊಂದ್ ದಿನ ತುಂಬಾ ಬೇಗನೆ ಬರ್ತಾರೆ, ಬೆಳಿಗ್ಗೆನೆ. ಅವತ್ತಿನ ದಿನ ಎಲ್ಲ ಹೋಗೋದಕ್ಕಾಗೋದಿಲ್ಲ. 9:30 10 ಗಂಟೆಗೆ ಬಂದಾಗ ನಾನು ಕಸ ಕೊಡೋದಕ್ಕೆ ಹೋಗ್ತೀನಿ. ಒಣ ಕಸ ಮಾತ್ರ ಇಟ್ಟಿರ್ತೀನಿ.
ಗಂಟೆ 12:45. ಇಲ್ಲೇ ಒಂದು ಸಿಗ್ನೇಚರ್ ಆಗಬೇಕಿದೆ, ಹಾಗಾಗಿ ಹೊರಟಿದ್ದೀನಿ. ಬಂದು ಮೀನು ಫ್ರೈ ಎಲ್ಲ ಮಾಡಬೇಕು ನಾನು. ನಿನ್ನೆ ರಾತ್ರಿ ನುಗ್ಗೆಕಾಯಿ ಬೇಳೆ ಸಾರು ಮಾಡಿದ್ದೆ, ಸಾರು ಮಿಕ್ಕಿತ್ತು. ಹಾಗಾಗಿ ಇವತ್ತು ಮೀನು ಫ್ರೈ ಮಾಡೋಣ ಅಂತ ಮೀನು ತರಿಸಿದ್ದೀನಿ. ಸ್ವಲ್ಪನೇ ಸ್ವಲ್ಪ <laughs> ಬಂದು ಮೀನು ಫ್ರೈ ಮಾಡಬೇಕು. ನಮ್ಮ ಮನೆಯವರಿಗೆ ಈ ನಾನ್ ವೆಜ್ ಮಾಡೋ ದಿನ ಎಲ್ಲ ಟೆನ್ಷನ್ನು. ಚಿಕನ್ ಆದರೆ ಓಕೆ, ಈ ಮೀನೆಲ್ಲ ಆದ ದಿನ ಅವರಿಗೆ ವಿಪರೀತ ಟೆನ್ಷನ್, ಇವತ್ತು ಹೆಂಗೆ ಊಟ ಮಾಡೋದು ಅಂತ.
ಫ್ರೈ ಆದರೆ ಸ್ವಲ್ಪ ತಿಂತಾರೆ, ಅಂದರೆ ಇಷ್ಟ ಅಂತೇನಿಲ್ಲ, ತಿಂತಾರೆ. ಈ ಸಾರೆಲ್ಲ ಮಾಡಿದ್ರೆ ಅವ್ರಿಗೆ ಇನ್ನೂ ಟೆನ್ಷನ್ ಅಲ್ವಾ ರೀ? ಹಾಗಾಗಿ ಇವತ್ತು ಮೀನು ಫ್ರೈ. ಮೊದಲಿಗೆ ನಾನು ಹೋಗಿ ಒಂದು ಸಿಗ್ನೇಚರ್ ಆಗಬೇಕಿದೆ, ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತೀನಿ. ಹೊರಡ್ವಾ?
ನಮ್ ಕಡೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲು. ಈ 1 ಗಂಟೆ 2 ಗಂಟೆ ಸುಮಾರಿಗೆಲ್ಲ ಹೊರಗಡೆ ಹೋಗೋದಕ್ಕಾಗೋದಿಲ್ಲ, ವಿಪರೀತ ಬಿಸಿಲು. ನಾವು ಮನೆಯಲ್ಲಿ ಇರ್ತೀವಿ, ಮನೆ ಒಳಗಡೆ ಇರ್ತೀವಿ, ಗೊತ್ತಾಗೋದಿಲ್ಲ. ಇಷ್ಟೊತ್ತಿಗೆಲ್ಲ ಹೊರಗಡೆ ಬಿದ್ದಾಗ್ಲೇ ಗೊತ್ತಾಗೋದು. ನಾನು ನಮ್ಮ ಮನೆಯವ್ರಿಗೆ ಹಾಗೆ ಹೇಳ್ತಾ ಇದ್ದೆ. ಹಾಗೆ ಹೋಗಿದ್ ಕೆಲ್ಸನ ಮುಗಿಸ್ಕೊಂಡು ಬಂದು ನಾನು ಕಿಚನ್ಗೆ ಬಂದಿದ್ದೀನಿ. ಅಷ್ಟರಲ್ಲಿ ಗಂಟೆ 1:15 ಆಗ್ಬಿಟ್ಟಿತ್ತು. ಮೀನ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಅಂತ ಕಿಚನ್ಗೆ ಬಂದೆ. ಆವಾಗ್ಲೇ ನಾನು ಮಸಾಲೆಲ್ಲ ಹಚ್ಚಿಟ್ಟಿದ್ದೆ ಮೀನ್ಗೆ. ಸುಮಾರು ಮುಕ್ಕಾಲ್ ಗಂಟೆಯಿಂದ 1 ಅವರ್ ಹಾಗೆ ಬಿಟ್ಟಿದ್ದೆ. ತವಾನು ಕೂಡ ಕಾಯೋದಕ್ಕೆ ಇಟ್ಟಿದ್ದೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇವಾಗ ರವಾದಲ್ಲಿ ಹತ್ಬಿಟ್ಟು ತವಾ ಮೇಲೆ ಹಾಕ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ರವಾ ಫ್ರೈ ಮಾಡೋದೇ ಜಾಸ್ತಿ, ಈ ಮಸಾಲಾ ಫ್ರೈ ಮಾಡೋದು ತುಂಬಾ ಕಡಿಮೆ. ಇವ್ರಿಗೆ ರವಾ ಫ್ರೈ ಇಷ್ಟ ಆಗ್ತದೆ, ಹಾಗಾಗಿ ರವಾ ಫ್ರೈ ಮಾಡ್ಕೊಳ್ಳೋದು ನಾನು. ಸಾರಿಗಿಂತಲೂ ಫ್ರೈ ಮಾಡಿದ್ರೆ ಒಂದ್ ಪೀಸ್ ಆದ್ರೂನು ತಿಂತಾರೆ, ಇಲ್ಲ ಅಂತಂದ್ರೆ ಅವ್ರಿಗೆ ಅಷ್ಟ್ ಲೈಕ್ ಆಗೋದಿಲ್ಲ. ಹಾಗಾಗಿ ಇವತ್ತು ಮೀನ್ ಫ್ರೈ ನಮ್ಮ ಮನೆಯಲ್ಲಿ. ಮೀನ್ ಬೇಯುವಷ್ಟರಲ್ಲಿ ಸ್ವಲ್ಪ ಪಾತ್ರೆ ಎಲ್ಲ ಎತ್ತಿಟ್ಕೊಳ್ಳೋಣ ಅಂತ ಪಾತ್ರೆ ಎಲ್ಲ ತೊಳೆದಿದ್ದು ಟಬ್ಬಲ್ ಹಾಗೆ ಇತ್ತು. ಟಬ್ಬಲ್ ಇದ್ದಂತಹ ಪಾತ್ರೆ ಎಲ್ಲಾನು ಸ್ಟ್ಯಾಂಡಿಗೆ ಹಾಕಿದ್ದಾಯ್ತು. ಇನ್ನ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾನು ಇದನ್ನ ಉಲ್ಟಾ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ ಮೀನನ್ನ. ಯಾರಿಗೆಲ್ಲ ನಾನ್ ವೆಜ್ ಇಷ್ಟ ಅಂತ ಕಾಮೆಂಟ್ ಮಾಡಿ ಆಯ್ತಾ. ನನ್ನ ಹಾಗೇನೆ ಯಾರೆಲ್ಲ ಇಷ್ಟಪಡ್ತಾ. ನನ್ಗೆ ಪ್ರತಿದಿನ ಬೇಕಂತೇನ್ ಇರೋದಿಲ್ಲ, ವಾರದಲ್ಲಿ ಒಂದಿನ ಅಥವಾ 2 ದಿನ ನಮ್ಮ ಮನೆಯಲ್ಲಿ ನನಗ್ ನಾನ್ ವೆಜ್ ಬೇಕು. ಸ್ವಲ್ಪ ಇಷ್ಟಪಡ್ತೀನಿ ನಾನು ನಮ್ಮ ಮನೆಯಲ್ಲಿ. ನನ್ಗೋಸ್ಕರನೇ ಅಂತಾನೆ ನಮ್ಮ ಮನೆಯವರು ಫಿಶ್ ಅನ್ನ ತರುವಂತದ್ದು. ಊಟಕ್ಕೂ ಕೂಡ ಬಡ್ಸಿದ್ದೀನಿ. ಮೀನ್ ಫ್ರೈ ಕೂಡ ರೆಡಿ ಆಗಿತ್ತು.
ಇವಾಗ ತಾನೇ ಊಟ ಆಯಿತು, 2:30ಗೆ 5 ನಿಮಿಷ ಇದೆ ಇನ್ನು. ಊಟ ಮುಗಿಸಿ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ನಮ್ಮ ಮನೆಯವ್ರು ಕೂತಿದ್ದಾರೆ. ಹೆಂಗಿತ್ತು ರೀ ಊಟ ಇವತ್ತು? ಸೂಪರ್ ಇತ್ತ? ಏನು ಮಾಡ್ತಿದ್ರಿ? ಸಮಯ ಸಿಕ್ಕಿದ್ರೆ ಸಾಕು ಮೊಬೈಲ್ ನೋಡೋದು, ಮೊಬೈಲ್ ನೋಡೋದು, ಮೊಬೈಲ್ ನೋಡೋದು. ಈ ಡೈಲಾಗ್ ಹೇಳಿ ನಾನು ಬೈಸ್ಕೊಳ್ಳೋದು, ನಾನೇನು ಸುಮ್ಮನೆ ಮೊಬೈಲ್ ನೋಡ್ತಿರ್ತೀನ ಅಂತೇಳಿ ಆ ಕಡೆಯಿಂದ ಡೈಲಾಗ್ ಬರ್ತದೆ ಅಲ್ಲ ರೀ. ಇಷ್ಟೆಲ್ಲ ಕೆಲಸ ಮಾಡ್ತಿರ್ತೆ ಮೊಬೈಲಲ್ಲಿ ಅಂತೇಳಿ ಡೈಲಾಗ್ ಬರ್ತದೆ. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ನನ್ನ ಮಗ ಬರ್ತಾನೆ ನಾವು ಅದು ಸ್ವಲ್ಪ ಹೊತ್ತಲ್ಲಿ. 3:30 ಅಂದರೆ ನನ್ನ ಮಗ ಮನೆಯಲ್ಲಿರ್ತಾನೆ. ಇತ್ತೀಚೆಗೆ ವೀಡಿಯೋಸಲ್ಲೆಲ್ಲ ಬರ್ತಾ ಇಲ್ಲ. ಎಕ್ಸಾಮ್ ಮುಗೀಲಿ ಚಿಕ್ಕಮ್ಮ, ಎಕ್ಸಾಮ್ ಮುಗಿದ ನಂತರ ನೀನು ನನ್ನನ್ನು ತೋರಿಸುವಂತೆ ಅಂತ ಹೇಳಿದ್ದಾನೆ. ತುಂಬ ಕಡಿಮೆ ಆದ್ರೂ ಇವತ್ತು ಅವನಿಗೆ ಗೊತ್ತಿಲ್ಲದೆ ಇರೋ ಹಾಗೆ ಪುಟ್ಟ ಕ್ಲಿಪ್ಪಿಂಗನ್ನು ರೆಕಾರ್ಡ್ ಮಾಡಿದ್ದೆ, ತುಂಬ ದಿನ ಆಗಿತ್ತು ಅಂತ ಹೇಳಿಬಿಟ್ಟು.
ಅಲ್ಲ ರೀ, ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಿಗ್ತೀನಿ ಸ್ನೇಹಿತರೆ.
ಸಂಜೆ ಇಲ್ಲೇ ಹೊರಗಡೆ ನಿಂತಿದ್ದೆ ನಾನು. ನಂದು ಒಂದು ಡ್ರೆಸ್ ಸ್ವಲ್ಪ ಸ್ಟಿಚ್ ಹಾಕ್ಬೇಕಿತ್ತು, ಅಕ್ಕ ಸ್ಟಿಚ್ ಹಾಕ್ತಾ ಇದ್ರು. ಪಾಪು ಏನಕ್ಕೂ ಅಳ್ತಾ ಇದ್ದ, ಹಾಗಾಗಿ ಇಲ್ಲೇ ನಿಂತ್ಕೊಂಡು ನಾನು ಮಾತಾಡ್ತಾ ಇದ್ದೆ. ಅಕ್ಕ ಡ್ರೆಸ್ ರೆಡಿ ಆಯ್ತು ಅಂತ ಹೇಳಿದ್ರು, ಹಾಗೆ ತಗೊಂಡ್ ಬರುವ ಅಂತ ಹೋಗಿದ್ದೆ. ತಂದು ಗೋದ್ರೇಜ್ ಕಪಾಟಲ್ಲಿ ಜೋಡಿಸಿದ್ದು ಕೂಡ ಆಯ್ತು. ಹಾಗೆ ಕುತ್ಕೊಂಡು ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕಿದೆ. ಅಮ್ಮ ಮನೆಗೆ ಕಾಲ್ ಮಾಡಿದೆ, ಕಾಲ್ ಹೋಗ್ಲಿಲ್ಲ ಇವತ್ತಿನ ದಿನ. ಅವ್ರು ಕಾಲ್ ಮಾಡಿದಾಗ ನಂದು ನೆಟ್ ಆಫ್ ಇತ್ತು, ನಾನು ಎತ್ತಿರ್ಲಿಲ್ಲ ಫೋನನ್ನ. ಟಿವಿ ನೋಡೋಣ ಅಂತ ಬಂದೆ. ದೃಷ್ಟಿಬೊಟ್ಟು ಧಾರಾವಾಹಿ ನಿನ್ನೆ ನೋಡಿರ್ಲಿಲ್ಲ, ಇವತ್ತಾದ್ರೂ ನೋಡೋಣ ಅಂತ ಬಂದ್ ಕೂತಿದ್ದೀನಿ. ಕೆಲವೊಂದ್ ದಿನ ನೋಡ್ತೀನಿ, ಕೆಲವೊಂದ್ ದಿನ ನೋಡೋದಿಲ್ಲ. ಈ ತರ ಏನಾದ್ರೂ ಇಂಟ್ರೆಸ್ಟಿಂಗ್ ಇದೆ ಅಂತಂದ್ರೆ ನೋಡ್ತೀನಿ, ಇಲ್ಲ ಅಂತಂದ್ರೆ ಸುಮ್ನೆ ಆಫ್ ಮಾಡ್ಬಿಟ್ಟು ಸುಮ್ನೆ ಕುತ್ಕೊಳ್ತೀನಿ. ನನ್ಗೆ ಟಿವಿ ಮೇಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆನೆ.
ರಾತ್ರಿ 10:40 ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೆ. ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ತಲೆಗೆ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ಕೊಳ್ಬೇಕು. ಇತ್ತೀಚೆಗೆ ಯಾಕೆ ಅಂತ ಗೊತ್ತಿಲ್ಲ, ನನಗೆ ವಿಪರೀತ ನಿದ್ರೆ. ಯಾವಾಗ್ಲೂ ಅಷ್ಟೇನೆ, ನನಗೆ ತುಂಬಾ ನಿದ್ರೆ. ಇವಾಗ ಮಲ್ಕೊಂಡ್ರು ಇವಾಗ ನಿದ್ದೆ ಬರ್ತದೆ, ಎಷ್ಟೊತ್ತಿಗೆ ಮಲಗಿದ್ರು ಅಷ್ಟೊತ್ತಿಗೆ ನಿದ್ರೆ ಬರ್ತದೆ. ಅದ್ರಲ್ಲೂ ಇತ್ತೀಚೆಗೆ ಯಾಕೆ ಅಂತ ಗೊತ್ತಿಲ್ಲ, 10 ಗಂಟೆ ಆಗ್ತಾ ಇದ್ದ ಹಾಗ್ಲೇ ನನಗೆ ನಿದ್ದೆ ಕಣ್ಣಿಗೆ ಹತ್ತಿರ್ತದೆ. ಮುಂಚೆ ಎಲ್ಲ ತುಂಬಾ ಹೊತ್ತು ಮೊಬೈಲ್ ನೋಡ್ತಾ ಇದ್ದೆ, ಇವಾಗ ಅಷ್ಟು ಮೊಬೈಲ್ ನೋಡೋ ಅಷ್ಟೂ ಕೂಡ ಇದಿರೋದಿಲ್ಲ, ಅಂದ್ರೆ ಬೇಗನೆ ನಿದ್ದೆ ಬಂದ್ಬಿಡ್ತದೆ. ಇವತ್ತು ಮಧ್ಯಾಹ್ನ ನಾನು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಹೋದೆ ಆಯ್ತಾ. ಹೋದ್ರೆ 3:40 ಸುಮಾರು, ಪಾಪು ಕೂಡ 3:30ಗೆ ಬಂದಿದ್ದ. 3:40 ಸುಮಾರು ಏನೋ ಗಲಾಟೆ ಆಗ್ತಾ ಇದೆ ಅಲ್ಲ, ಮಂಗ ಬಂದಿರ್ಬೇಕು ಅಂತ ಹೇಳ್ಬಿಟ್ಟು ಕಿಟಕಿ ಎಲ್ಲ ಕ್ಲೋಸ್ ಮಾಡೋಣ ಅಂತ ಹೊರಗಡೆ ಬಂದೆ. ರಾಘವೇಂದ್ರ, ವಿಜಯತೆ, ಅಕ್ಕ ಎಲ್ಲ ನಿಂತಿದ್ರು. ಹಾಗೆ ನಾನು ಕೂಡ ಏನಾಯ್ತು ಅಂತ ಕೇಳ್ದೆ. ಇಲ್ಲಿಂದಾನೆ ಹೊರಗಡೆ ಹೋಗಿ ನಿಂತ್ಬಿಟ್ಟು ಹಾವು ಬಂದಿದೆ ಅಂತ ಹೇಳಿದ್ರು. ಸರಿ ಅಂತ ನಾನು ಕೂಡ ನೋಡೋಣ ಅಂತ ಹೋದೆ. ನೋಡಿದ್ರೆ ದೇವ್ರ ಹಾವಾಗಿತ್ತು. ನಾನು ಕೂಡ ಹೋಗಿ ನೋಡ್ದೆ, ನೋಡ್ಬಿಟ್ಟು ಕೈ ಮುಗ್ದೆ. ಅದು ಆ ಕಡೆಯಿಂದ ಬಂದು ಸೀದಾ ಇನ್ನ ಪಕ್ಕದ ಮನೆಯವ್ರ ಕಾಂಪೌಂಡಿಗೆ ಹೋಯ್ತು. ಇಲ್ಲಿ ಸಾಮಾನ್ಯವಾಗಿ ದೇವ್ರ ಹಾವು ಓಡಾಡ್ತಾನೆ ಇರ್ತದೆ, ಅಂದ್ರೆ ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ. ಅಂದ್ರೆ ಇಷ್ಟು ದೊಡ್ಡ ಹಾವು ನೋಡಿದ್ದು ನಾನು ಅಂದ್ರೆ ಇವತ್ತೇ ಆಗಿತ್ತು, ತುಂಬಾ ದೊಡ್ಡದಾಗಿತ್ತು. ಅದು ಹೋಯ್ತಲ್ವಾ ಹಾವು. ಸರಿ ಅಂತ ಕೈ ಮುಗ್ಕೊಂಡು ನಾನು ಬಟ್ಟೆ ಎಲ್ಲ ಎತ್ಕೊಂಡ್ ಬಂದೆ. ಅಂದ್ರೆ ಬಟ್ಟೆ ಒಣ ಹಾಕಿದ್ದೆ, 3:45 ಆಗಿತ್ತು ಅಂತ ಎತ್ಕೊಂಡ್ ಬಂದು ರಾಘವೇಂದ್ರ ಸ್ಟೋರಿ ಹೇಳ್ತಾ ಇದ್ದ ಅಲ್ಲಿ. ಹಾಗಾಗಿ ನಾನು ಅಲ್ಲೇ ನಿಂತಿದ್ದೆ, ನಮ್ಮನೆ ಶೀಟ್ಗಿಂತ ಸ್ವಲ್ಪ ಹೊರಗಡೆ ನಿಂತಿದ್ದೆ. ಹಾವು ಬಂದಿದ್ದ ಸ್ಟೋರಿ ಹೇಳ್ತಾ ಇದ್ದ. ಅಂದ್ರೆ ಅಲ್ಲಿ ಬಂದು ನಿಂತ್ರು ವಿಜಯತೆ ಫೋನಲ್ಲೇ ಮಾತಾಡ್ತಾ ಇದ್ರಂತೆ, ವಿಜಯತೆಗೆ ಗೊತ್ತಾಗ್ಲಿಲ್ವಂತೆ. ಹಾಗೆ ಸ್ಟೋರಿ ಹೇಳ್ತಾ ಇದ್ರು. ಹೇಳ್ತಾ ಇರುವಾಗ ಏನಾಯ್ತು ಅಂತಂದ್ರೆ, ತೆಂಗಿನ ಮರದ ಮೇಲಿಂದ ರಪ್ ಅಂತ ಅದು ನಮ್ಮನೆ ಶೀಟ್ ಮೇಲೆ ಏನೋ ಬಿದ್ದ ಹಾಗಾಯ್ತು. ನಾನು ಅನ್ಕೊಂಡೆ ತೆಂಗಿನಕಾಯಿ ಬಿತ್ತು ಅಂತ. ಅಲ್ಲೇ ಕೆಳಗಡೆ ಇದ್ದೆ ಅಲ್ವಾ ನಾನು, ಸ್ವಲ್ಪ ಈ ಕಡೆ ಒಂದು ಇಷ್ಟಿಷ್ಟಿದ್ದವಳು ಇಷ್ಟಿಷ್ಟಕ್ಕೆ ಬಂದೆ, ಅಂದ್ರೆ ಕಾಯಿ ಇವಾಗೇನ್ ಬೀಳ್ತದೆ ಅಂತ ಹೇಳ್ಬಿಟ್ಟು. ಶೀಟ್ ಮೇಲೆ ರಪ್ ಅಂತ ಬಿದ್ದಿದ್ದು ಕೆಳಗಡೆ ಬಿತ್ತು. ಬಿದ್ರೆ ಅದು ಹಾವಾಗಿತ್ತು ಸ್ನೇಹಿತರೆ. ನಾನು ಜಸ್ಟ್ ಮಿಸ್ಸು ಇವತ್ತಿನ ದಿನ, ಇಲ್ಲ ಅಂತಂದ್ರೆ ನನ್ನ ತಲೆ ಮೇಲೆ ಬೀಳ್ತಿತ್ತು. ನಾನು ಅನ್ಕೊಂಡಿದ್ದ ಪ್ರಕಾರ ಈ ಮೇಲ್ಗಡೆಯಿಂದ ಏನ್ ಬಿದ್ದಿತ್ತಲ್ವ ಹಾವು, ಅದು ಈ ನಾರ್ಮಲ್ ಎಲ್ಲ ಓಡಾಡ್ತಾ ಇರ್ತದಿಲ್ಲ ಆ ಹಾವು ಅಂತ ನಾನು ಅನ್ಕೊಂಡಿದ್ದೀನಿ. ದೇವ್ರ ಹಾವು ಅಂತ ನನ್ಗನ್ಸಿಲ್ಲ ನೋಡಿದಾಗ, ಅದನ್ನ ಗೊತ್ತಿಲ್ಲ. ರಾಘವೇಂದ್ರ ಕೂಡ ನೋಡಿದ್ದಾನೆ, ವಿಜೇತೆ ಅಕ್ಕ ಎಲ್ಲರೂ ಕೂಡ ನೋಡಿದ್ದಾರೆ. ನಾನು ಜಸ್ಟ್ ಮಿಸ್ ಆಗಿದ್ದನ್ನ ಈ ತರ ಅಂದ್ರೆ
ಆದ್ರೆ ಬಿದ್ದ ನಂತರ ಒಂದು ಸೆಕೆಂಡು ಕಾಣಿಸ್ಲಿಲ್ಲ ಅದು.
ಅದ್ ನೋಡಿದ್ದೆ, ಅದು ಫುಲ್ ಹಿಂಗ ಚಕ್ರ ಹಾಕೊಂಡಿತ್ತಲ್ಲ, ಅದ್ ಫುಲ್ ಬಿಡ್ಸ್ಕೊಂಡು ಓಡ್ ಹೋಗ್ಬಿಡ್ತು.
ಹ್ಞೂ
ನಾನ್ ನನ್ ಜೀವ ಕಾಪಾಡ್ಕೊಂಡ್ರೆ ಸಾಕಾಗಿತ್ತು, ಹಾವು ನೋಡೋದೆಲ್ಲಿ ಅಂತ.
ಹ್ಞೂ ಜಸ್ಟ್ ಮಿಸ್ ಆದರೆ ನಾನು ಇವ್ ನಾಳೆ ಶಿವರಾತ್ರಿ, ನೀನು ಶಿವ ಆಗ್ಬಿಡ್ತಿದ್ರೆ, ನೀನು ಕೋಳಿಗೆ ಸುತ್ತಕೊಂಡು
ಹಾ, ರಾಘವೇಂದ್ರ ಹೇಳ್ತಾ ಇದ್ದ ಹಂಗೆ, ಅದಕ್ಕೆ ನೀವು ಅಲ್ಲೇ ನಿಂತಿದ್ದಿದ್ರೆ
ಶಿವ ಆಗ್ಬಿಡ್ತಿದ್ವಿ.
ಆಗ್ತಿದ್ರಿ ಅಂತ ಹೇಳ್ತಿದ್ದ ರಾಘವೇಂದ್ರ ಇವತ್ತು. ನಾಳೆ ಶಿವರಾತ್ರಿ ಅಲ್ವಾ, ಹಾವೆಲ್ಲ ನೋಡಿದ್ದಾಯ್ತು ಇವತ್ತಿನ ದಿನ. ಮಧ್ಯಾಹ್ನದ ನಂತರ ಒಂಥರ ಭಯ, ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಹಾವು ನೋಡಿದಾಗೆಲ್ಲ ಭಯ ಅಂತ ಅನ್ಸೋದು ಸಹಜ. ನನಗೂ ಕೂಡ ಇವತ್ತು ಹಾಗೆ ಆಯ್ತು, ಅಂದ್ರೆ ಭಯ ಭಯ ಅಂತ ಅನ್ಸ್ತಾ ಇತ್ತು. ಇದ್ದಲ್ಲೇ ಇರೋದಿಲ್ಲ, ಇನ್ನ ಒಂದ್ ಕಡೆ ಹೋಗ್ತದ. ಆದ್ರೆ ಮರದಿಂದ ಕೆಳಕ್ ಬಿದ್ದಿದ್ ಮಾತ್ರ ನಾನ್ ಜಸ್ಟ್ ಮಿಸ್ಸು. ಸುಮಾರು ಇಷ್ಟಿಷ್ಟು ಉದ್ದಾನೆ ಇತ್ತು ಅದು, ಏನ್ ಚಿಕ್ಕದಾಗಿರ್ಲಿಲ್ಲ.
ಹಾವಿದೆ ಅಂತ ಕೆಳಗಡೆ ನೋಡ್ತಾ ಹೋಗೋದಕ್ಕಿಂತ
ತೆಂಗಿನ ಮರದಿಂದ ಶೀಟ್ ಮೇಲೆ ಬಿತ್ತಲ್ಲ ಕೇಳಿ, ಆ ಶೀಟ್ ಕೆಳ್ ಅಂದ್ರೆ ಫುಲ್ ಕೆಳಗಡೆ ಎಲ್ಲ ಹೊರಗಡೆ ಇದೆ, ಅಂದ್ರೆ ಅಲ್ಲ ಬೀಳು ಅಂದ್ರೆ ಶೀಟಿಂದ ಇನ್ನೇನ್ ಕೆಳಗ್ ಬೀಳ್ತದೆ ಅಂತ ನಂಗೆ ಗೊತ್ತಾಯ್ತು.
ಈಗ ತೆಂಗಿನ ಮರದ ಮೇಲೂ ಕಣ್ಣಿಡ್ಬೇಕಾಯ್ತು ಈಗ.
ಅಂದ್ರೆ ಕಾಯಿ ಬಿದ್ದಾಗ ನಾವು ಯಾವತ್ತು ಈ ಕಡೆ ಬರ್ತಿದ್ರಲ್ಲ, ಹಾಗೆ ನಾ ಈ ಕಡೆ ಬಂದೆ, ನಾವು ಕೆಳಗ್ ಬಿತ್ತು.
ಹ್ಞೂ
ಬಿದ್ದದ್ ನೋಡಿದ್ರೆ ಹಾವಾಗಿತ್ತು ಅದು. ರಪ್ಪ ಅಂತ ಎಲ್ಲರೂ ನೋಡೋರೆ ನನ್ ಮಗ.
ಹ್ಞೂ ಹ್ಞೂ
ಇವತ್ತಿನ ದಿನ ಮಜವಾಗಿತ್ತು ಸ್ನೇಹಿತರೆ, ಮಜಾ ಅಲ್ಲ, ಮೈ ಮೇಲೆ ಬಿದ್ದಿದ್ರೆ
ಪಾಪ ಹಾವು ಅದ್ರ ಜೀವ ಉಳಿಸ್ಕೊಂಡು ಓಡೋಯ್ತು.
ಹಾ ಅದಕ್ಕೂ ಭಯ ಇರ್ತದಲ್ಲ.
ಹ್ಞೂ
ಮರದ ಮೇಲೆ ಬಿದ್ದಿದ್ದು ದೇವ್ರ ಹಾವು ಅಂತ ನನ್ಗನ್ಸಿಲ್ಲ, ಏನೋ ಗೊತ್ತಿಲ್ಲ. ಇತ್ತು ಇಲ್ಲಿ ಆ ಕಡೆಯಿಂದ ಹೋಯ್ತಲ್ವಾ, ಅದ್ ಮಾತ್ರ ಹಾವಾಯಿತು.
ಹ್ಞೂ
ನಾನು ಈ ದೇವ್ರ ಹಾವೆಲ್ಲ ನೋಡಿದಾಗ ಯಾವತ್ತೂ ಕೂಡ ವಿಡಿಯೋ ಎಲ್ಲ ಮಾಡೋದಿಲ್ಲ ಸ್ನೇಹಿತರೆ, ಅದೆಲ್ಲ ತಪ್ಪು ಮಾಡಬಾರ್ದು ಅಲ್ವಾ?
ಹ್ಞೂ
ಮಾಡಬಾರ್ದು. ನಮ್ಮನೆಯವ್ರು ನನ್ಗೆ ಬೈತಾ ಇದ್ರು, ಗಲಾಟೆ ಎಲ್ಲ ಕೇಳ್ಬಿಟ್ಟು ನನ್ಗೆ ಹೇಳ್ಸೇ ಇಲ್ಲ ನೀನು, ಇವರು ನಿದ್ದೆ ಮಾಡ್ತಾ ಇದ್ರು ಇವತ್ತಿನ ದಿನ, ಹೇಳ್ಸೇ ಇಲ್ಲ, ನಾನಾದ್ರೂ ನೋಡ್ತಿದ್ದೆ ನಾನಾದ್ರೂ ನೋಡ್ತಿದ್ದೆ ಅಂತ.
ಇವತ್ತಿಷ್ಟೆಲ್ಲ ಕತೆ ಆಯ್ತು. ಶಿವರಾತ್ರಿ ಹಿಂದಿನ ದಿನ, ನಾಳೆ ಶಿವರಾತ್ರಿ ಅಲ್ವಾ ರೀ?
ಹಾಗೆ ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ.
ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ ಸ್ನೇಹಿತರೆ. ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಜಾಸ್ತಿ ಏನೂ ಕೂಡ ನನ್ಗೆ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಮಧ್ಯಾಹ್ನದ ಮೇಲೆ ನನಗೆ ಸುಧಾರಿಸ್ಕೊಳ್ಳೋದಕ್ಕೆ ಸುಮಾರು ಟೈಮ್ ಹಿಡೀತು, ಸುಮಾರು ಟೈಮ್ ಹಿಡೀತು. ಆ ಮರದ ಮೇಲೆ ಏನು ಬಿದ್ದಿತ್ತು ನೋಡಿ, ಅದು ಆಮೇಲೆ ಕಾಣಿಸಿಲ್ಲ ನಮಗೆ ಸುಮಾರು ಹೊತ್ತು. ನಾನು ಟೀ ಎಲ್ಲ ಕುಡಿದು ಹೊರಗಡೆ ಹೋಗಿ ನಿಂತ್ರೆ ನನ್ಗೆ 2-3 ಸಾರಿ ಮತ್ತೆ ಅದು ಕಾಣಿಸಿತ್ತು ಅಲ್ಲೇನೆ, ಕಂಪೌಂಡಲ್ಲೇನೆ. ಅದು ಹೊರಗಡೆ ಬರ್ತದ್ಯಾ ನೋಡುವ ನೋಡುವ, ಎಲ್ಲಿ ಹೋಗಿ ಸೇರ್ತದೆ ಅಂತ ನೋಡುವ ಅಂತ ತುಂಬ ಹೊತ್ತು ಕಾದ್ವಿ. ಇವ್ರು ನೀವು ನೋಡಿದ್ರಿ ಅಲ್ಲ ಆಮೇಲೆ ಟೀ ಎಲ್ಲ ಆದ್ಮೇಲೆ.
ಹ್ಞೂ ಹ್ಞೂ.
ಇವತ್ತಿನ ದಿನ ಹೀಗಿತ್ತು. ಇನ್ನು ನಾನು ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.